ಮುಂತೋಲ್ ಸುರುಕಾಟವು ಪುರುಷರಿಗೆ ಉಂಟಾಗುವ ಮುಂತೋಲ್ ಬಿಗಿತ ಫಿಮೋಸಿಸ್. ಅಂತಹ ಸಮಸ್ಯೆಗೆ ಹಲವರು ಡಯಾಗ್ನೋಸ್ ಮಾಡಿದ ತಕ್ಷಣವೇ ಇದು ಶಸ್ತ್ರಚಿಕಿತ್ಸೆ ಮಾಡುತ್ತರ. ಶಸ್ತ್ರಚಿಕಿತ್ಸೆ ಎಂದರೆ ನೋವು ತುಂಬಾ ಇರಬಹುದಾ, ಹೇಗೆ ಮಾಡುವುದು, ರಕ್ತಸ್ರಾವ ಆಗಬಹುದಾ, ಲೈಂಗಿಕ ಚಟುವಟಿಕೆ ಹೇಗಿರುತ್ತದೆ ಎಂಬುದರ ಬಗ್ಗೆ ವಿವಿಧ ಭಯಗಳು ಇರುತ್ತದೆ. ಮೊದಲ ಶಸ್ತ್ರಚಿಕಿತ್ಸೆಗೆ ನಿರ್ಧರಿಸುವ ಮೊದಲು ಹಲವಾರು ಔಷಧಿಗಳು ಚಿಕಿತ್ಸೆಗೆ ಸಿದ್ಧರಾಗಿ ಶಸ್ತ್ರಚಿಕಿತ್ಸೆಯನ್ನು ತಪ್ಪಿಸಬಹುದು. ಹೇಗೆ ಔಷಧಿಗಳ ಮೂಲಕ ಈ ಫಿಮೋಸಿಸ್ ಸಮಸ್ಯೆಯನ್ನು ಪರಿಹರಿಸಬಹುದು ಸಾಧ್ಯ, ಈ ವಿಡಿಯೋದಲ್ಲಿ ನೋಡೋಣ. ನಾನು Dr Ashok, ಶಕ್ತಿ ಫರ್ಟಿಲಿಟಿ ಮತ್ತು ಶ್ರೀ ಚಕ್ರ ಆಸ್ಪತ್ರೆ. ಸಂಶಯಗಳು ಇದ್ದರೆ ಖಂಡಿತವಾಗಿ ಕಾಮೆಂಟ್ನಲ್ಲಿ ಪ್ರಶ್ನೆಗಳನ್ನು ಕೇಳಿ ಮುಂದುವರಿಸಿ ಚರ್ಚಿಸೋಣ. ಮುಂಚೆ ಚರ್ಮದ ಸಡಿಲಿಕೆ ಏನು doctor? ಇದು ಅಂದರೆ ಪುರುಷರಿಗೆ ಮುಂಭಾಗದ ಪೆನಿಸ್ನಲ್ಲಿ ಮುಂಚಿನ ಚರ್ಮ ಬಂದು ತುಂಬಾ ಸಡಿಲವಾಗಿ ಹಿಂಬದಿಗೆ ಎಳೆಯಲು ಸಾಧ್ಯವಿಲ್ಲದ ಸ್ಥಿತಿಗೆ ಆ ಸ್ಥಳದಲ್ಲಿ ಗಾಯಗಳಾಗ ಅದು ಬದಲಾಗುತ್ತಿದೆ. ಮುಂದೊಗಲಿನ ಶಸ್ತ್ರಚಿಕಿತ್ಸೆಗೆ ಇದು ಅನ್ವಯಿಸುತ್ತದೆ. ಹೆಚ್ಚಾಗಿ ಡಯಾಗ್ನೋಸ್ ಮಾಡಿದ ತಕ್ಷಣ ನಮ್ಮ doctor ನೋಡಿದರೆ ಇದಕ್ಕೆ ಬಂದು ಫೈಮೋಸಿಸ್ ಅಂದರೆ ಇದು ಶಸ್ತ್ರಚಿಕಿತ್ಸೆ ಮಾಡಬೇಕೆಂದು ಹೇಳುತ್ತಾರೆ. ಆದ್ದರಿಂದ ಒಂದು ಮುಂದುವರಿದ ಹಂತದಲ್ಲಿ ಶಸ್ತ್ರಚಿಕಿತ್ಸೆ ಮಾತ್ರ ಪರಿಹಾರವಾಗಿದ್ದರೂ ಅದಕ್ಕೆ ಮುಂಚೆ ಯಾವ ಯಾವ ಆಯ್ಕೆಗಳು ಎಲ್ಲವೂ ನಮಗೆ ಲಭ್ಯವಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಶಸ್ತ್ರಚಿಕಿತ್ಸೆಯನ್ನು ಹೇಗೆ ತಪ್ಪಿಸಬಹುದು ಮತ್ತು ಶಸ್ತ್ರಚಿಕಿತ್ಸೆಯನ್ನು ಹೇಗೆ ಮುಂದೂಡಬಹುದು, ಅದು ಸಾಧ್ಯವೇ ನೋಡೋಣ. ಈ ಮೂರು ಚರ್ಮಗಳು ಯಾರವು? ಮೈನ ಚರ್ಮವು ಕುಗ್ಗಿದರೆ ಮುಖ್ಯವಾಗಿ ಮಕ್ಕಳಿಗೆ ಮಾತ್ರ ಕುಗ್ಗಿರುತ್ತದೆ. ಹುಟ್ಟುವಾಗಲೇ ಆ ಚರ್ಮವು ಅಂಟಿಕೊಂಡಿರುತ್ತದೆ ಮತ್ತು ಎಲ್ಲಾ ಮಕ್ಕಳು ಹೀಗೆ ಹುಟ್ಟುತ್ತಾರೆ. ಕಾಲಕ್ರಮೇಣ ಅದು ನಿಧಾನವಾಗಿ ಆ ಎಪಿಥೀಲಿಯಲ್ ಗ್ರೋತ್ ಫ್ಯಾಕ್ಟರ್ಗಳು ಹೆಚ್ಚಾಗಿ ಬೆಳೆಯುತ್ತವೆ ಮತ್ತು ಆ ಚರ್ಮವು ಹಿಂದಕ್ಕೆ ಬರುತ್ತದೆ. ಇದು ಇಲ್ಲಿ ವಿಷಯಗಳು ಸ್ವಾಭಾವಿಕವಾಗಿ ನಡೆಯಬಹುದು. ನಮ್ಮ ಮಕ್ಕಳು ಬೆಳೆದಂತೆ ಚರ್ಮವು ಹಿಂದಕ್ಕೆ ಹೋಗದೆ ಅಂಟಿಕೊಂಡಿರುವ ಸ್ಥಿತಿಯೇ ಫೈಮೋಸಿಸ್ ಎಂದು ಕರೆಯಲಾಗುತ್ತದೆ. ಹೀಗಾಗಿ ಮೊದಲನೆಯ ವಿಷಯ ನಾವು ಕಲಿಯಬೇಕಾದದ್ದು ಏನೆಂದರೆ, ಮಕ್ಕಳಿಗೆ ಉಂಟಾಗುವ ಫೈಮೋಸಿಸ್ ಸಮಸ್ಯೆಗೆ ಮೊದಲು ನಾವು ಕಾಯಬೇಕು ಮತ್ತು ನೋಡಬೇಕು. ಸಾಮಾನ್ಯವಾಗಿ ಮಕ್ಕಳು ಬೆಳೆಯುತ್ತಾ ಹೋದಂತೆ ಆ ಫೈಮೋಸಿಸ್ ಸಮಸ್ಯೆ ಸ್ವಯಂಚಾಲಿತವಾಗಿ ಸರಿಯಾಗುತ್ತದೆ. ಹೀಗಾಗಿ ಕಾಯುವುದು ಮತ್ತು ಗಮನಿಸುವುದು ಬಹಳ ಮುಖ್ಯವಾದ ಚಿಕಿತ್ಸೆ ಆಯ್ಕೆಯಾಗಿದೆ. ಎರಡನೆಯ ಮುಖ್ಯ ವಿಷಯವೆಂದರೆ, ಈ ಮಕ್ಕಳಾಗಲಿ ವಯಸ್ಕರಾಗಲಿ ಮುಂದಿನ ಚರ್ಮವು ಸಡಿಲವಾಗಿದ್ದರೆ ಸೌಮ್ಯವಾಗಿ ಮೃದುವಾದ ಮಸಾಜ್ ಮಾಡಬೇಕು. ಆ ಚರ್ಮವನ್ನು ಪ್ರತಿದಿನ ಸ್ನಾನ ಮಾಡುವಾಗ ಸಾಬೂನು ಬಳಸಿ ಚೆನ್ನಾಗಿ ಸ್ವಚ್ಛಗೊಳಿಸಬೇಕು. ಸಂಕ್ರಾಮಕ ರೋಗಗಳು ಎಲ್ಲವೂ ಇಲ್ಲದಂತೆ ನೋಡಿಕೊಳ್ಳಬೇಕು ಮತ್ತು ನಂತರ ಸ್ವಲ್ಪ ಹಿಂಡುತ್ತಾ ಬಂದರೆ ಕಾಲಕ್ರಮೇಣ ಅದು ಸ್ವಲ್ಪ ಸ್ವಲ್ಪವಾಗಿ ವಿಸ್ತರಿಸಿ ಹಿಂಬದಿಗೆ ಬರುತ್ತದೆ. ಇದು ಬಹಳ ಮುಖ್ಯ, ನಿಧಾನವಾಗಿ ಮಾಡಬೇಕು. ಯಾಕೆಂದರೆ ರಕ್ತಸ್ರಾವವಾಗಿ ಬಿರುಕುಗಳು ಬಂದಾಗ ಆ ಗಾಯವು ಗುಣಮುಖವಾಗುವಾಗ ಕಲೆಗಳು ಆಗಬಹುದು ಮತ್ತು ಇನ್ನೂ ಬಿಗಿಯಾದ ಮುಚ್ಚಳ ಚರ್ಮ ಉಂಟಾಗಬಹುದು. ಎರಡನೇ ಮುಖ್ಯವಾದ ವಿಷಯ. ಮೂರನೇ ಮುಖ್ಯವಾದದ್ದು, ನಮ್ಮಲ್ಲಿ ಯಾವುದೇ ಸೋಂಕು ಇದ್ದರೆ ಖಚಿತವಾಗಿ ಚಿಕಿತ್ಸೆ ನೀಡಬೇಕು. ಚರ್ಮ ಹಿಂಡುವುದು ಇರುವವರಿಗೆ ಮುಂಚೆ ಬಿರುಕುಗಳು ಮತ್ತು ಗಾಯಗಳು ಇರುತ್ತವೆ, ಕೆಂಪುಪಟ್ಟು ಇರುತ್ತದೆ, ಕಿರಿಕಿರಿ ಉಂಟಾಗುತ್ತದೆ, ನಾಡಿಗಳಲ್ಲಿ ಕಾಣಿಸುತ್ತದೆ, ರಕ್ತಸ್ರಾವ ಬರುತ್ತದೆ. ಈ ಹಲವು ವಿಷಯಗಳು ಮುಂಚಿನ ಚರ್ಮದಲ್ಲಿ ಉಂಟಾಗಬಹುದು. ಆದ್ದರಿಂದ ಆ ರೀತಿಯ ಇದೆಲ್ಲವೂ ಇರುವವರಿಗೆ ಮಾತ್ರ ಚಿಕಿತ್ಸೆಯ ಸಾಮಾನ್ಯ ನಿಖರತೆ. doctor ಅನ್ನು ಸಂಪರ್ಕಿಸಿ ಸರಿಯಾದ ಏನು ಪತ್ತೆ ಹಚ್ಚಿ, ಫಂಗಲ್ infection ಆಗಿದೆ, ಬ್ಯಾಕ್ಟೀರಿಯಲ್, ವೈರಲ್ ಎಲ್ಲವನ್ನೂ ಪತ್ತೆ ಹಚ್ಚಿ ಮತ್ತು ಅದನ್ನು ಚಿಕಿತ್ಸೆ ನೀಡಿದರೆ ಇದನ್ನು ಬಂದು ಗುಣಪಡಿಸಬಹುದು, ಮಾಡಬಹುದು. ನಾಲ್ಕನೇ ಮುಖ್ಯವಾದ ವಿಷಯ, ಬಹಳಷ್ಟು ಸ್ಟೆರಾಯ್ಡ್ ಕ್ರೀಮ್ಗಳು ಲಭ್ಯವಿವೆ. ಈ ಸ್ಟೆರಾಯ್ಡ್ ಕ್ರೀಮ್ಗಳು ಏನು ಮಾಡುತ್ತವೆ ಎಂದರೆ ಅದರ ಉರಿಯೂತ ಪ್ರತಿಕ್ರಿಯೆಯನ್ನು ಪ್ರತಿಕ್ರಿಯೆ ತುಂಬಾ ಕಿರಿಕಿರಿ ಉಂಟು ಮಾಡುತ್ತದೆ. ನಮ್ಯತೆ ಎಂದರೆ ಸ್ಥಿತಿಸ್ಥಾಪಕತ್ವ, ಚರ್ಮದ ಲವಚಿಕತೆಯನ್ನು ಹೆಚ್ಚಿಸುತ್ತದೆ. ವಿಸ್ತರಣೆ ಹೆಚ್ಚಾದಾಗ ಮೊದಲು ಚರ್ಮದ ಗುಣಮಟ್ಟವು ಉತ್ತಮವಾಗಿರುತ್ತದೆ, ನಂತರ ಎಳೆಯುವ ಮೂಲಕ ಚೆನ್ನಾಗಿ ಸ್ವಚ್ಛಗೊಳಿಸಬಹುದು. ಆದ್ದರಿಂದ ಈ ರೀತಿಯಾಗಿ ಮಾಡಿದರೆ ಆ ಮುಂದಿನ ಚರ್ಮವು ನಿಧಾನವಾಗಿ ವಿಸ್ತಾರವಾಗುವ ಹಂತ ಉಂಟಾಗುತ್ತದೆ. ಸರಿ, ಇದು ಎಲ್ಲವೂ. ಅದು ವಿಫಲವಾದರೆ ಏನು?
ಚಿಕಿತ್ಸೆಯು ಹಾಗೆ ಇರುವಾಗ ನಮ್ಮ ಇತರ ದಾಖಲೆಗಳಲ್ಲಿ ನೋಡಿದಂತೆ ಫೈಮೋಸಿಸ್ನ ಸಂಕೀರ್ಣತೆಗಳು ಹಂತವಿದೆ. ಖಂಡಿತವಾಗಿಯೂ ಶಸ್ತ್ರಚಿಕಿತ್ಸೆ ಅದಕ್ಕೆ ಸೂಕ್ತ ಪರಿಹಾರ. ಶಸ್ತ್ರಚಿಕಿತ್ಸೆ ಮಾಡುವ ಮೊದಲು ಖಂಡಿತವಾಗಿಯೂ ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ. ಎಲ್ಲ ಆಯ್ಕೆಗಳು ಮತ್ತು ಔಷಧಿಗಳನ್ನು ತೆಗೆದುಕೊಂಡು ನಾವೇನು ಚಿಕಿತ್ಸೆ ಮಾಡಬಹುದು, ಅದು ಸೂಕ್ತವಾಗುತ್ತದೆ, ನಮಗೆ ಅದು ಸ್ಪಷ್ಟವಾಗಿ ಅರ್ಥವಾಗಿದೆ. ಬಹುತೇಕ ಫೈಮೋಸಿಸ್ಗಾಗಿ ಶಸ್ತ್ರಚಿಕಿತ್ಸೆಯನ್ನು ತಪ್ಪಿಸಬಹುದು. ಅಸಾಧ್ಯವಾದ ಪರಿಸ್ಥಿತಿಯಲ್ಲಿ ಶಸ್ತ್ರಚಿಕಿತ್ಸೆ. ನಾವು ಚಿಕಿತ್ಸೆ ಪಡೆಯುತ್ತಿರುವಾಗ ಹಳೆಯ ಕಷ್ಟದ ವಿಧಾನವನ್ನು ಮಾಡದೆ ಲೇಸರ್ ವಿಧಾನದಲ್ಲಿ ಒಂದು ಸ್ಟೇಪ್ಲರ್ ವಿಧಾನವನ್ನು ಬಳಸಿದರೆ ಆ ಶಸ್ತ್ರಚಿಕಿತ್ಸೆಗಳು ನೋವು ಇಲ್ಲದೆ ಇರುತ್ತವೆ. ಅದು ಐದರಿಂದ ಹತ್ತು ನಿಮಿಷಗಳ ಪ್ರಕ್ರಿಯೆಯಾಗಿರುತ್ತದೆ ಮತ್ತು ರಕ್ತಹಾನಿ ಇಲ್ಲದೆ ಇರುತ್ತದೆ. ಡೇಕೇರ್ ಕಾರ್ಯವಿಧಾನವೋ ಅದನ್ನು ಮಾಡೋಣ. ಎಲ್ಲಾ ಸಂಭಾವ್ಯ ವಿಮೆಗಳು ಅದರಿಂದ ಬರುತ್ತವೆ. ಒಳಗೊಳ್ಳಬಹುದಾದ ಕಾರ್ಯವಿಧಾನ ಇವನು ಎಲ್ಲವನ್ನೂ ನಿಭಾಯಿಸಬಲ್ಲನು. Circumcision ಶಸ್ತ್ರಚಿಕಿತ್ಸೆಯ ಲಾಭಗಳನ್ನು ನಾವು ವಿವಿಧ ವಿಡಿಯೋಗಳಲ್ಲಿ ಚರ್ಚಿಸಿದ್ದೇವೆ, ಅದನ್ನು ಖಂಡಿತವಾಗಿ ನೋಡಿ. ಆ ಲಾಭಗಳು ಎಲ್ಲವೂ ನಮಗೆ ಲಭ್ಯವಾಗುತ್ತದೆ. ಉದಾಹರಣೆಗೆ ಸೋಂಕು ಕಡಿಮೆ ಮಾಡುವುದು, ಒಂದು ಲೈಂಗಿಕ ಚಟುವಟಿಕೆಯಲ್ಲಿ ತೊಡಗುವುದು, ಒಂದು ಎರೆಕ್ಟೈಲ್ ಡಿಸ್ಫಂಕ್ಷನ್ ತಡೆಯುವುದು, ಹಣವು ಕ್ಯಾನ್ಸರ್ ಅನ್ನು ತಡೆಯುತ್ತದೆ. ಎಷ್ಟೊಂದು ಪ್ರಯೋಜನಗಳು ಬರುತ್ತವೆ. ನಾವು ನಮ್ಮದೇ ಆದ ವಿಧಾನಗಳ ಮೂಲಕ ಅದನ್ನು ತಲುಪಬಹುದು. ಮುಂದೊಗಲಿನ ಶಸ್ತ್ರಚಿಕಿತ್ಸೆಗೆ ಶಸ್ತ್ರಚಿಕಿತ್ಸೆ ಶಸ್ತ್ರಚಿಕಿತ್ಸೆ ಮಾತ್ರ ಪರಿಹಾರವಲ್ಲ, ಔಷಧಿಗಳ ಮೂಲಕ ಎಲ್ಲರೂ ಮೊದಲು ಪ್ರಯತ್ನಿಸಬೇಕು. ಅದು ಕಾರ್ಯಕ್ಷಮತೆಯನ್ನು ಕಳೆದುಕೊಂಡು ಸಾಧ್ಯವಿಲ್ಲದ ಪರಿಸ್ಥಿತಿಯಲ್ಲಿ ಮಾತ್ರ ನಾವು ಅದಕ್ಕಾಗಿಯೇ ಶಸ್ತ್ರಚಿಕಿತ್ಸೆಯ ಬಗ್ಗೆ ಯೋಚಿಸುತ್ತಿದ್ದೇನೆ. ಈ ವಿಡಿಯೋವನ್ನು ಖಂಡಿಸಿ ಉಪಯುಕ್ತವಾಗಿರುತ್ತದೆ ಎಂದು ನಾನು ಭಾವಿಸುತ್ತೇನೆ. ಆರೋಗ್ಯಕರ ಜೀವನವನ್ನು ಬದುಕಿ. ಸ್ನೇಹಪೂರ್ಣ ಶುಭಾಶಯಗಳೊಂದಿಗೆ Dr Ashok.